ಬೇಕು, ಬೇಕೇ ಬೇಕು. ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸಂಘಕ್ಕೆ, ಕ್ರಾಂತಿಗೆ, ಕ್ರಾಂತಿಗೆ, ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ, ಅನ್ನದಾತರಿಗೆ, ಅನ್ನದಾತರಿಗೆ ಬೇಕೇ ಬೇಕು, ಬೇಕೇ ಬೇಕು.
ನವನ್ಯಾಳ ಕ್ರಾಸ್ದಲ್ಲಿ ನಾವು ಇವತ್ತು ಸ್ಟ್ರೈಕ್ ಮಾಡಿದ್ದೀವಿ. ಯಾಕಂದ್ರೆ ಕಬ್ಬಿನ ದರ 3500 ಕೊಡಲೇಬೇಕು ಫ್ಯಾಕ್ಟರಿ ಎಲ್ಲರೂ. ಇವರು ಎಲೆಕ್ಷನ್ದಾಗ ಎಲ್ಲರೂ ಆರ್ಸಿ ಬಂದ್ರಂದ್ರೆ ನಾವು ಓಟ್ ಹಾಕ್ಬೇಕು. ನಾವು ಓಟ್ ಹಾಕಿದಾಗ ಇವ್ರು ಆರ್ಸಿ ಬರೋರು. ಆರ್ಸಿ ಬಂದ ಕೂಡಲೇ ಮತ್ತೆ ನಾವು ಇವ್ರ ಕಡೆ ಬುಕ್ಕೆ ತೊಗೊಂಡು ಹೋಗ್ಬೇಕು. ಇದು ತಪ್ಪಾಗಿತ್ತು ನಮ್ಮ ಕಡೆ ಎಲ್ಲ, ಇದು ತಪ್ಪಾಗಿದೆ. ಅದಕ್ಕೆ ನಾವು ರಸ್ತೆ ಮ್ಯಾಗ ಇಳ್ದೇವೆ ಈಗ ಸದ್ಯ. ಇನ್ನು ಈ ತಪ್ಪು ಆಗಬಾರ್ದು. ರೈತರೆಲ್ಲ ಎತ್ತರಾಗಿದ್ದರು. 3500 ದರ ಘೋಷಣೆ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ನಾವು ಮತ್ತೆ ಧರಣಿ ಕೊಂಡವ್ರ. ಇದು ಹಿಂಗೆ ನಡೆಯೋದ. 3500 ಯಾವುದೂ ಪರಿಸ್ಥಿತಿ ದರ ಡಿಕ್ಲೇರ್ ಆಗಲೇಬೇಕು ಇವತ್ತು ಸಂಜೆ ತನಕ.
ನಾವು ರೈತರೆಲ್ಲರೂ ಒಗ್ಗಟ್ಟಾಗಿ ನಾವು ಇದೇ ಥರ ಧರಣಿ ಮುಂದುವರಿಸ್ಕೊಂಡು ಅವ್ರು ಸಿಗುವವರೆಗೆ ನಾವು ಅದನ್ನ ಬಿಡಲಿಲ್ಲ ಅಂದ್ರೆ ಅವ್ರಿಗೆ ಒಂದು ಅರಿವು ಬರ್ತದೆ. ಆ ಅರಿವು ಬರುವ ಅಂದ್ರೆ ಅದು ಅವರು ಕೊಡ್ಬೇಕಂದ್ರನ ಗೊತ್ತಾಗ್ಬೇಕು. ಯಾಕಂದ್ರೆ ಇದು ಈಗ ಮುಂದುವರಿಸಿದ್ರೆ ನಿಮ್ಗೆ ಆಗೋದಿಲ್ಲ. ಈ ಧರಣಿ ಎಲ್ಲ ಮೂರು, ಯಾಕಂದ್ರೆ ಈಗಾಗಲೇ ಉತ್ತರ ಪ್ರದೇಶ, ಬಿಹಾರ, ಈ ನಮ್ಮ ಗುಜರಾತ, ತಮಿಳ್ನಾಡು ಎಲ್ಲರೂ ಅವ್ರದ್ದು ಏನು ಕೊಡ್ತಾರೆ ಅದಕ್ಕಿಂತ 1000, 1000 1500 ಕಡಿಮೆ ಕೊಟ್ಟರು ನಾವು 3500ಕ್ಕೆ ರೆಡಿ ಇದ್ದೇವೆ ಈಗ. ಯಾಕಂದ್ರೆ ಈ 3500 ಕೊಟ್ರೆ ರೈತರು ಬಾಳ್ತಾರು, ಇಲ್ಲ ರೈತರಿಗೆ ಭಾಳ ತ್ರಾಸಾಗ್ತದೆ. ಅದಕ್ಕೆ ಈ ರೈತರಿಗೆ ಕೊಡಲೇಬೇಕು ಅಂಥೇಳಿ ನಾನು ನಿಮಗೆ ವಿನಂತಿ ಮಾಡ್ಕೋತೇನೆ.
ಅಪ್ಪ MP, ಮಗ MLA, ಮೊಮ್ಮಗ ಮತ್ತೊಂದು ಮತ್ತೊಂದು, ಹಿಂಗೆ ರಾಜವಂಶದಂಗೆ ರಾಜಕಾರಣಿಗಳು ಆಳಕತ್ತಿದ್ದಾರು. ಮತ್ತು ನಮ್ಮಲ್ಲೇ ಮೂರ ಜನ ಇರ್ತಾರೆ. ಮೇನ್ ಅಂದ್ರೆ ಮತದಾರರ ಮಾಲಕ ದೇಶದ, ಅದಕ್ಕೆ ಸಂವಿಧಾನದಾಗ ಕಾಗದಾಗ ಅಷ್ಟಾಗಿ ಈಗ ಮೂರ ಮಂದಿ ಕಲ್ಲಪ್ಪ ಹೋಗಿ ಮಲ್ಲಪ್ಪ ಬರ್ತಾನೋ, ಮಲ್ಲಪ್ಪ ಹೋಗಿ ಸಿದ್ದಪ್ಪ ಬರ್ತಾನೋ, ಈಗ ಪರಿಸ್ಥಿತಿ ಬಂದೈತಿ. ನಾವು ಕಲ್ಲಪ್ಪನ ಬೆನ್ನು ಹತ್ತಿರ್ತೇವೆ, ಅವ ಅನ್ಯಾಯ ಮಾಡ್ತಾನೆ, ಮಲ್ಲಪ್ಪನ ಬೆನ್ನು ಹತ್ತೇವೆ, ಅವ ಅದನ್ನ ಮಾಡ್ತಾ, ಸಿದ್ದಪ್ಪನೂ ಅದನ್ನ ಮಾಡ್ತಾ. ಇದು ಪರಿಸ್ಥಿತಿ ಕೆಟ್ಟೈತಿ ಈಗ. ಈಗ ದೇಶದೊಳಗೆ ರೈತರು ಎದ್ದಿದ್ದಾರೆ, ರೈತರು ಎದ್ದಂದ್ರೆ ಮುಗಿದೋಯ್ತು, ಎಲ್ಲ ಬದಲಾವಣೆ ಆಗ್ತಾವು. ಈಗ ರೈತರಿಂದನೇ ಅವ್ರಿಗೆ ಪಗಾರ ಐತಿ. ಈಗ ನಾವೇನು ತೆರಿಗೆ ತುಂಬ್ತೇವೆ, ತೆರಿಗೆದಿಂದ ಪಗಾರ ಐತಿ. ಈ ರಾಜಕಾರಣಿಗಳ ನೀವೆಲ್ಲ ನಾಯಕರಂತ ತಿಳ್ಕೊಂಡಿರಿ, ತಪ್ಪೈತಿ. ನಾಯಕರಲ್ಲ ನೀವು, ನೀವು ಸೇವಕರಿದ್ದೀರಿ. ನಾವು ಏನು ರೈತರ ತೆರಿಗೆ ತುಂಬ್ತೇವೆ, ತೆರಿಗೆದೊಳಗೆ ನೀವು ಪಗಾರ ತಗೋತೀರಿ, ನೀವು ನಮ್ಮ ಸೇವಾ ಮಾಡ್ಬೇಕು. ಈಗ ನಮಗೆ ಬೇಡಿಕೆ ಏನೈತಿ, 3500 ರೂಪಾಯಿ ಕಬ್ಬಿನ ಬೆಲೆ ನೀವು ಕೊಡಲೇಬೇಕು. ಫ್ಯಾಕ್ಟ್ರಿಗಳು ನಿಮ್ಮನ್ನೇ ಅದಾವೆ, ರಾಜಕಾರಣಿಗಳು ಫ್ಯಾಕ್ಟ್ರಿ ಅದಾವೆ. ನೀವು ನುಸ್ತಾಯಲ್ಲಿ ಬಂದು ರೈತರು ಕೂಡ ಮಲ್ಕೊಂಡು ಆದ್ರೆ ಆಗೋದಿಲ್ಲ. ನೀವು ಮಲ್ಕೋಕ್ಕಿಂತ ಮೊದಲು ವಿಚಾರ ಮಾಡಿರಿ. ನಿಮ್ಮ ಪಕ್ಷದವ್ರನ್ನ ಸಾಕಷ್ಟು ಫ್ಯಾಕ್ಟ್ರಿಗಳದಾವ, ನೀವು ಅವ್ರಿಗೆ ಹೇಳ್ರಿ, 3500 ಕೊಡತ್ ಹೇಳ್ರಿ, ಎಲ್ಲರೂ ಕೊಡಕ್ಕೆ ಶುರು ಮಾಡ್ತಾರೆ. ಸುಮ್ಮನೆ ನೀವು ಬಂದು ಇಲ್ಲಿ ರೈತರೆಲ್ಲ ಇಲ್ಲಿ ರೈತರು ಕೂಡ ಬಂದು ಮಲ್ಕೊಂಡು ಹೋಗ್ತಾನು, ಸಾಂತ್ವನ ಹೇಳ್ತಾನೆ, ಇದರಿಂದ ಪರಿಹಾರ ಸಿಗಂಗಿಲ್ಲ. ನೀವು ಮನಸ್ಸು ಮಾಡ್ರೆ ಕೊಡಕ್ಕೆ ಸಾಧ್ಯ ಐತಿ. ಕೂಡಲೇ ಏನೈತಿ ಜಾಹೀರು ಮಾಡಬೇಕು. ಇಲ್ಲ ರೈತರು ಇಲ್ಲೇ ಉಗ್ರ ಹೋರಾಟ ಬಿಡಂಗಿಲ್ಲ. ಇದು ಮುಂದೆ ಕಂಟಿನ್ಯೂ ಉಗ್ರ ಹೋರಾಟ ಆಗ್ತೈತಿ. ಎಲ್ಲಿವರೆಗೆ ನೀವು 3500 ಕೊಡಂಗಿಲ್ಲ, ಅಲ್ಲಿವರೆಗೆ ನಮ್ಮ ಕರ್ನಾಟಕ ರೈತರು ಏನೈತಿ ಆಂದೋಲನ ಮಾಡ್ತಾರೆ ಅಂತ ಹೇಳಲಿಕ್ಕೆ ತಮ್ಮಿಂದ ಇಷ್ಟಪಡ್ತೀನಿ.
ವಾರದಿಂದ ಕಬ್ಬಿಗೆ ಬೆಂಬಲ ಬೆಲೆ ಬೇಕಂತ ರೈತರು ನಾವೆಲ್ಲ ಕುಡ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನವನ್ಯಾಳ ರಾಷ್ಟ್ರದಲ್ಲಿ ಹೋರಾಟ ಮಾಡಿ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂದ್ರೆ, ಅವರು ನಮ್ಗೆ ನಿನ್ನೆ ಎಚ್.ಕೆ. ಪಾಟೀಲ್ ಸಾಹೇಬರು ಬಂದು ನಮ್ಗೆ ಒಂದು 2 ದಿವ್ಸ ಕಾಲಾವಕಾಶ ಕೊಡಿ, ನಾವು ಫ್ಯಾಕ್ಟ್ರಿ ಮಾಲಕರ ಜೊತೆ ಮಾತಾಡ್ತೀವಿ, ಕ್ಯಾಬಿನೆಟ್ದಾಗ ನಾವು ನಿರ್ಣಯ ತಗೋತೀವಿ. ಇವತ್ತು ಕ್ಯಾಬಿನೆಟ್ ಸಚಿವ ಸಂಪುಟ ಕರೆದಾರು, ಫ್ಯಾಕ್ಟ್ರಿ ಮಾಲಕರ ಜೊತೆ ಭೀ ಮೀಟಿಂಗ್ ಮಾಡ್ತೀವಿ ಮತ್ತು ರೈತರ ಜೊತೆನೂ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದರು. ನೀವು ಏನು ಮೀಟಿಂಗ್ ಮಾಡ್ತೀರಿ ಗೊತ್ತಿಲ್ಲ, ಆದರೆ ಇವತ್ತು ಫೈನಲ್ ಆಗಲಿ ಅಂದ್ರೆ ನಾಳೆ ನಾವು ನ್ಯಾಷನಲ್ ಹೈವೇ ಬಂದ್ ಮಾಡ್ತೀವಿ. ಮುಂದಿನ ದಿನಗಳದಾಗ ನಾವು ವಿಧಾನಸಭಾ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ, ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಈ ಭಾಗದಾಗ ಏನು ಸಕ್ಕರೆ ಫ್ಯಾಕ್ಟ್ರಿ ಮಾಲಕರಿದ್ದಾರೋ ಅವ್ರ ವಿರುದ್ಧಾಗಿ ಹೋರಾಟ ಮಾಡ್ತೀವಿ, ಅವರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ. ತಕ್ಷಣ ಇವತ್ತು ಫೈನಲ್ ಆಗಲಿ ಅಂದ್ರೆ ನಾವು ಇವತ್ತು ರಾತ್ರಿಯಿಂದನೇ ನಾವು ಹವೇಕ ನುಗ್ಗುವಂಥ ಕೆಲಸ ಮಾಡ್ತೀವಿ, ಫ್ಯಾಕ್ಟ್ರಿಗೆ ನುಗ್ಗುವಂಥ ಕೆಲಸ ಮಾಡ್ತೀವಿ. ತಕ್ಷಣ ಏನು ಬೆಂಬಲ ಬೆಲೆ ರೈತರ ಬೇಡಿಕೆ ಐತದ, ಅದನ್ನು ತಕ್ಷಣ ನೀವು ಘೋಷಣೆ ಮಾಡುವಂಥ ಕೆಲಸ ಮಾಡಬೇಕಂತ ನಾ ಈ ಹೋರಾಟ ಮುಖಾಂತರ ರೈತರ ಪರವಾಗಿ ಈ ವೇದಿಕೆ ಮುಖಾಂತರ ನಾ ಸರ್ಕಾರಕ್ಕೆ ಈ ಭಾಗದ ಮಾಲೀಕರಿಗೆ ಕೂಡ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತೀವಿ.